Friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ವಾಯ್ಸ್ ಸರಿ ಹೋಗಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ತಲೆಕಾಲು ಸಾರು ಮಾಡ್ತಾಯಿದ್ದೀವಿ. ನಮ್ಮಮ್ಮ ಇನ್ನೂ ಮಲ್ಕೊಂಡವ್ರೆ. ರಾತ್ರಿ ಹೂವು ಕಟ್ಟಿ ಲೇಟ್ ಆಯಿತು, ಬಟ್ ನಾಲ್ಕು ಗಂಟೆಗೆ ಎದ್ದು ಹೂವು ಕೊಟ್ಟವ್ರೆ. ಅದಕ್ಕೆ ಇನ್ನೂ ನಿದ್ದೆ ಹತ್ತಿಲ್ಲ ಅಂತ ಮಲ್ಕೊಂಡವ್ರೆ. ಈಗ ಕಾಫಿಗೆ ಇಡಬೇಕು, ಟೈಮಲ್ಲಿ ಹತ್ತು ಗಂಟೆ. ಈಗ ಪಾತ್ರೆ ಎಲ್ಲ ತೊಳೆದಿಕ್ಕಿ ಕಾಫಿಗಿಟ್ಟು ಕಾಫಿ ಕೊಟ್ಟು ಆಮೇಲೆ ನಮ್ಮಮ್ಮ ಎದ್ದೇಳ್ತಾರೆ. ಈಗ ಕಾಫಿಗೆ ಉಪ್ಪು ಕೊಡೋಣ ಬನ್ನಿ ನಮ್ಮಮ್ಮಗೆ. ಇದು ಇವತ್ತಿನ ಚಾಲೆಂಜ್. ಇಲ್ಲಿಗ ಟೀಗೆ ಇಟ್ಟಿದ್ದೀನಿ. ಟೀ ಕಾಯೋಷ್ಟರಲ್ಲಿ ಪಾತ್ರೆ ತೊಳಿಬೇಕು. ಬನ್ನಿ ಪಾತ್ರೆ ತೊಳೆಯೋಣ. ಫ್ರೆಂಡ್ಸ್, ಈಗ ಟೀಗೆ ಇಡ್ತಾ ಇದ್ದೀನಿ. ಆ ಗೊತ್ತಿಲ್ಲಪ್ಪ, ಫೋನ್ ಮಾಡಿತ್ತು. ಎದ್ದೇಳ್ರಮ್ಮ ಅಂತ ರಾಗ ಆಡ್ತು. ಸ್ವಲ್ಪ ಸಕ್ಕರೆನೂ ಹಾಕಿದ್ದೀನಿ, ಟೀ ಪುಡಿನೂ ಹಾಕ್ತೀನಿ, ಉಪ್ಪುನೂ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ನಮ್ಮ ಮುಂಚೆ ಇಲ್ಲೆಲ್ಲ ಕ್ಲೀನ್ ಮಾಡೋಣ. ಬಸ್ಸಾರು ಮಾಡಬೇಕಾ ಬೇಡವಮ್ಮ?
ಪಾತ್ರೆ ನೀರು ಬಿಡು, ಚೆನ್ನಾಗಿ ನೆನ್ಕೊಳ್ಳಿ, ಒಂದು ಸೆಕೆಂಡಿಗೆ ತೊಳಿಬೋದು. ಒಡ ಪಾತ್ರೆ ಹೆಂಗೆ ತೊಳಿತೀಯ? ನೀರು ಬಿಟ್ಟು ನೆನಾಕು ಪಾತ್ರೆ ನೆಂದಿದ್ದ ಒಂದು ಸೆಕೆಂಡಿಗೆ ತೊಳೆದಾಕ್ಬೋದು.
ರಾತ್ರಿದು ಅನ್ನ ಒಂದು ಸ್ವಲ್ಪ ಐತೆ, ಇದನ್ನು ಮುದ್ದೆಗೆ ಹಾಕಿ ಮುದ್ದೆ ಮಾಡೋದು. ನನ್ನ ನಿನ್ನ ಗಂಟ್ಲು ನೆಗಡಿ ನೆಗಡಿ ಕೆಮ್ಮು ಇನ್ನೂ ಹುಷಾರಾಗಿಲ್ಲ. ನಾನು ಆಸ್ಪತ್ರೆಗೆ ಹೋಗಿಲ್ಲ, ಬ ಬಟ್ ಮಾತ್ರೆ ತಗೊಂಡು ಹಂಗೆ ಕ್ಲಿಯರ್ ಮಾಡ್ಕೊತಿದ್ದೀನಿ.
ಅವಾಗಲೇ ಏನು ಪಿಸ್ಕುಟ್ಟೆ ಅಂತಂದರೆ ಟೀ ಹೆಚ್ಚಾಗಿಟ್ಟಿದ್ದೀನಿ. ಟೀ ಏನು ಹಾಕ್ಕೊಡ್ತೀನಿ ಅಮ್ಮಂಗೆ ಉಪ್ಪು ಹಾಕ್ಕೊಡ್ತೀನಿ. ಆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಮುಗಿಸ್ಕೊ. ನೋಡಿ ಫ್ರೆಂಡ್ಸ್, ಈಗ ನಾವು ಅಮ್ಮ ಹತ್ತು ಗಂಟೆಗೆ ಎದ್ದು ಬಂದು ಕಸ ಗುಡಿಸ್ತವ್ರೆ.
ಹ್ಞೂ, ನೀನು ಆರಾಮಾಗಿ ಉಗಿತಾವ ಕಣಮ್ಮ.
ಏನು ಉಕ್ಕಿತಾರೆ, ರಾತ್ರಿ ಹೊತ್ತು ಹೋಗಿ ಕಟ್ತೀವಿ, ಲೇಟ್ ಆಗುತ್ತೆ, ಅದಕ್ಕೆ ಅಷ್ಟು ತನಕ ಮಾಡ್ಕೊಳ್ಳೋದು. ಬಟ್ ಆದರೆ ನಾನು ಏಳು ಗಂಟೆಗೆ ಎದ್ದು ಹಾಕೋಗ್ತೀನಿ. ನಮ್ಮಮ್ಮ ಎದ್ದು ಬರಲ್ಲ, ನಮ್ಮಮ್ಮ ಬಾರಮ್ಮ ಅಂತ ಕರೆದ್ರು ಅಮ್ಮ ಬರಲ್ಲ. ನಾನು ಏಳು ಗಂಟೆ ಏಳು ಕಾಲ್ಗೆ ಹೋಗಿ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತೀನಿ. ಇದು ಉಪ್ಪು ಹಾಕಿರೋದು. ಆಮೇಲೆ ಇದಕ್ಕೆ ಚೆನ್ನಾಗಿರೋ ಟೀ ಹಾಕಿ ಕೊಡ್ತೀನಿ. ಸಖತ್ತು ಭಯ ಆಗ್ತೈತೆ ಅಮ್ಮ ಏನಂತಾರೋ ಅಂತ. ಬನ್ನಿ, ಅದೇನು ಕೆಟ್ಟದಾಗಿ ತೋರಿಸ್ತೀನಿ ನಿಮಗೆ ಅದೇನಂತಾರೆ ಅಂತ. ಬನ್ನಿ ಈಗ ಟೀ ಸೋಸ್ಕೊಂಡು ಕೊಡೋಣ, ಹೊರಗಡೆ ಹೋಗೋರೆ. ಬನ್ನಿ ಬನ್ನಿ ಬೇಗ. ಫ್ರೆಂಡ್ಸ್, ಈಗ ಈ ಲೋಟ ತೊಳಿಕೆ ಉಪ್ಪು ಹಾಕಿದ್ದೀನಿ. ಇದರಲ್ಲಿ ಏನೂ ಇಲ್ಲ, ಇದರಲ್ಲಿ ಏನೂ ಇಲ್ಲ, ಇದರಲ್ಲಿ ಮಾತ್ರ ಉಪ್ಪಿದೆ. ಈಗ ಈ ಲೋಟದಲ್ಲಿ ಮಾತ್ರ ಉಪ್ಪಿದೆ, ಇದರಲ್ಲಿ ಏನೂ ಇಲ್ಲ, ಇದರಲ್ಲೂ ಏನೂ ಇಲ್ಲ. ಬನ್ನಿ ಅಮ್ಮ ಬರ್ತಾರೆ ಕೊಡೋಣ. ಮಾ ತಾ
ಇದೇನು ಉಪ್ಪು ಬಿಸ್ಕೆಟು?
ಉಪ್ಪಾಕಿ ಟೀ ಒಳಗೆ.
ಹೆಂಗೆ?
ಇದ್ಯಾಕಮ್ಮ ಹಿಂಗೂ ಇದೆ? ನನಗೆ ರಿವರ್ಸ್ ಆಯಿತು. ನಮ್ಮಮ್ಮ ನನ್ನ ಟೀ ತೊಳಕ್ಕೆ ಒಯ್ದುಬಿಟ್ರು. ಅವ್ರು ನೋಡಿ ಚೆನ್ನಾಗಿರೋದು ಕುಡಿತಾರೆ. ತಂದ್ಕೊಟ್ಟಿಟ್ಟು ಟೀ ಫುಲ್ ನನ್ನ ತಲೆಗೆ ಒಯ್ದುಬಿಟ್ರು ಒಂದು ಬಿಸ್ಕೆಟ್ ತಿಂದು. ಈಗ ನಮ್ಮಮ್ಮ ತಲೆಕಾಲು ಸಾಂಬಾರು ಮಾಡೋದನ್ನ ರೆಸಿಪಿ ತೋರಿಸ್ತಾರಂತೆ. ಬನ್ನಿ, ಅದು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ವಿಡಿಯೋ ಶೂಟ್ ಮಾಡಿ ನೋಡಿ, ನೀವು ಹೇಗಿರುತ್ತೆ ಅಂತ ಮಾಡಿ ಕಮೆಂಟ್ ಮಾಡಿ. ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಈಗ ಇದ್ರೊಳಗೆ ಹಾಕ್ಕೊಂಡು ರುಬ್ಕೊಳೋದು. ಇದು ಫುಲ್ ಎಲ್ಲ ಇದ್ರೊಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಈಗ ಇದನ್ನೆಲ್ಲ ಇದ್ರೊಳಗೆ ಹಾಕೊಂಡಿದ್ದೀನಿ. ಇದನ್ನು ಹಿಂಗೆ ಮುಚ್ಚಿ ರುಬ್ಕೊಬೇಕು. ಬನ್ನಿ ನಮ್ಮ ರುಬ್ಕೋತಾರೆ ನೋಡೋಣ. ತಾಳಮ್ಮ. ಫ್ರೆಂಡ್ಸ್, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಆವಾಗಲೇ ರುಬ್ಬಿಟ್ಕಂತ ರುಬ್ಬಿಟ್ಕೊಂಡ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ರಿ ಇದಕ್ಕೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಹಾಕೊಂಡು ರುಬ್ಕೊಂಡ್ವಲ್ಲ ಅದನ್ನ ಇದಕ್ಕೆ ಹಾಕಿ ಎಣ್ಣೆಗೆ ಹಾಕಿ ಹುರಿರಿ. ಹುರಿಯೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ.
ನೋಡ್ರಿ, ನಾಲ್ಕು ಕಾಲು ಒಂದು ತಲೆ ಎರಡು ಕೆ ಜಿ ಐತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗೆಲ್ಲ ತಿರುಗಿಸ್ಕೊಳ್ಳಿ. ಅದರಲ್ಲಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಬೇಕು. ಈಗ ತಲೆ ಕಾಲು ಪೀಸ್ಗಳನ್ನೆಲ್ಲ ಹಾಕೊಳ್ರಿ. ಫ್ರೆಂಡ್ಸ್, ಮಧ್ಯ ಮಧ್ಯದ ಸ್ವಲ್ಪ ಸ್ವಲ್ಪ ಕೆಮ್ಮೈತೆ, ಏನು ಅನ್ಕೊಂಬಿಡ್ರಿ, ಹುಷಾರಿಲ್ಲ ನನಗೆ. ನೋಡಿ ಫ್ರೆಂಡ್ಸ್, ಇದನ್ನೀಗ ಚೆನ್ನಾಗಿ ತಿರುಗಿಸ್ಕೊಬೇಕು. ಫ್ರೆಂಡ್ಸ್ ನೋಡಿ, ಒಂದು ಹಿಡಿ ಉಪ್ಪು ಹಾಕೊಳ್ರಿ. ನಿಮ್ಗೆ ರುಚಿಗೆ ತಕ್ಕಷ್ಟು ನಮ್ಮಮ್ಮ ಒಂದು ಹಿಡಿ ಉಪ್ಪು ಹಾಕ್ತಾರೆ. ಕೈಯಲ್ಲಿ ಒಂದು ಹಿಡಿ ಹಿಂಗೆ ಹಿಡಿಬೇಕು. ಈಗ ಇದನ್ನು ಮುಚ್ಚಿ ನೀರೆಲ್ಲ ಇಂಗೋವರೆಗೂ ಇದು ಮಾಡಬೇಕು, ಕುದಿಸ್ಕೊಬೇಕು. ನೀರೆಲ್ಲ ಬಿಟ್ಕೊಂಡೈತೆ. ಈಗ ಇದನ್ನು ನೀರು ಇಂಗೋವರೆಗೂ ಉರಿಬೇಕು. ನೋಡ್ತಾ ಇರ್ಬೋದು ನೀವು, ನಮ್ಮಮ್ಮ ತಿರುಗಿಸ್ತವ್ರೆ.
ಫ್ರೆಂಡ್ಸ್, ಈಗ ಅಲ್ಲೆಲ್ಲ ನೀರು ಹಿಂಗೋ ಥರ ಎಲ್ಲ ಫುಲ್ ಹುರ್ಕೊಂಡವ್ರು ನಮ್ಮಮ್ಮ. ಇದು ಮಿಕ್ಸ್ ಪುಡಿ. ನಾವು ಹುಳಿ ಸಾರಿಗೆ ಎಲ್ಲ ಸಾಂಬಾರಿಗೂ ಇದೇ ಪುಡಿ ಹಾಕೋದು ನಾವು. ನೋಡ್ತಾ ಇರ್ಬೋದು ನೀವು. ಇದನ್ನು ನಿಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. ನಿಮಗೆ ಹಾಕಿದ್ರೆ ಗೊತ್ತಾಗುತ್ತಲ್ವ, ಇಷ್ಟು ಹಾಕಿದ್ರೆ ಖಾರ ನಿಮ್ಮ ಮನೇಲಿ ಹೆಂಗಿರುತ್ತೆ ಅಂತ. ಮನೇಲಿ ಸ್ವಲ್ಪ ಖಾರ ಜಾಸ್ತಿನೇ ಇರುತ್ತೆ. ನೋಡಿದ್ರಾ? ಈಗ ಅವಾಗಲೇ ಕಾಯಿ ಟೊಮೊಟೊ ಹಣ್ಣು ತೋರಿಸಿದ್ನಲ್ಲ, ಅದನ್ನ ರುಬ್ಬಿರೋದನ್ನ ಹಾಕ್ಕೊಬೇಕು. ಆ ಲೋಟದಲ್ಲಿ ಹತ್ತು ಗ್ಲಾಸ್ ನೀರು ಹಾಕ್ಕೊಳ್ರಿ. ನೋಡ್ರಿ, ಅದು ಲೋಟ ಒಂದು ಅರ್ಧ ನೋಡಿ, ಈ ಲೋಟದಲ್ಲಿ ಹತ್ತು ಲೋಟ ನೀರು ಹಾಕ್ಕೊಳ್ರಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಇಷ್ಟು ಸಾಂಬಾರು ಕ್ವಾಂಟಿಟಿ ಮಾಡ್ಕೊಂಡವ್ರೆ. ಇನ್ನು ಆಯ್ತಾ? ಹ್ಞೂ, ಇನ್ನೂ ಉಯ್ತಾರೆ ನೋಡಿ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಇಷ್ಟು ಸಾಂಬಾರು ಕ್ವಾಂಟಿಟಿ ಮಾಡ್ಕೊಂಡವ್ರೆ. ಬೆಂದಾದ್ಮೇಲೆ ಬಿಸಿ ಬಿಸಿ ಮುದ್ದೆ ಅನ್ನ ಮಾಡ್ಕೊಂಡು ಉಣ್ತಿದ್ರೆ ಸ್ವರ್ಗ. ನೋಡಿ ಫ್ರೆಂಡ್ಸ್, ಮೇಕೆಯ ಮೆದುಳು ಹೆಂಗೈತಿ. ಅದೇಂಗೆ ಅವಾಗ್ಲಿಂದ ಹಾಕ್ಲಿಲ್ಲ?
ಎಲ್ಲ ಕಲ್ಸ್ಕೊಬಿಡ್ತತೆ, ಕೂಗವಾಗ ಹಾಕೋಬೇಕು.
ಫ್ರೆಂಡ್ಸ್, ಇದು ಫುಲ್ಲು ರೆಡಿಯಾಗಾದ್ಮೇಲೆ ಕೂಗ್ಸಾದ್ಮೇಲೆ ಎಷ್ಟು ಕೂಗ್ ಕೂಗಿಸ್ಬೇಕು ಅಂತ ಆಮೇಲೆ ಹೇಳ್ತೀನಿ. ಫ್ರೆಂಡ್ಸ್, ನಾನು ಈ ಸೀರೆನ ಅಂತ ಹೇಳಿದೆ, ಬಟ್ ಆದರೆ ಈ ಸೀರೆ ನನ್ನ ಕೈಲಿ ಉಟ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಬೇರೆ ಸೀರೆ ಉಟ್ಕೊಂಡೆ. ನೋಡ್ಬೋದು ನೀನು, ಆ ವಿಡಿಯೋನು ಮಾಡಿದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಸ್ಯಾರಿ ವೇರ್ ಮಾಡಿಕೊಂಡು ರೆಡಿಯಾಗಿದ್ದೀನಿ. ನೋಡ್ಬೋದು ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತ, ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದರಲ್ಲೂ ನಾನು ಅಲ್ಲೇ ರೀಲ್ಸ್ ಮಾಡಿ ಆಯಿತು, ಶಾರ್ಟ್ಸ್ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ನೋಡ್ಕೊಳ್ರಿ ನೀವು. ನೋಡಿ ಸೀರೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಸೀರೆ ಚೆನ್ನಾಗೈತೆ. ಇದು ನಮ್ಮ ಅಮ್ಮಂದು ಸೀರೆ, ನೋಡಿ ಎಷ್ಟು ಚೆನ್ನಾಗಿದೆ. ವರ್ಕೆಲ್ಲ ಮಾಡಿಸಿ ಹೊಲ್ಸವ್ರೆ. ಇದು ಉಟ್ಕ ಅಂತ ಹೇಳಿದ್ರು, ಅದಕ್ಕೆ ಉಟ್ಕೊತೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಸ್ಯಾರಿ. ಫ್ರೆಂಡ್ಸ್, ಫೈನಲಿ ತಲೆ ಕಾಲು ಸಾರು ರೆಡಿ ಆಯಿತು. ನೋಡ್ತಾ ಇರ್ಬೋದು, ನಮ್ಮಮ್ಮ ಊಟ ಮಾಡ್ತವ್ರೆ, ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ತಲೆಕಾಲು ಸಾರು ತುಂಬ ಚೆನ್ನಾಗೈತೆ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ.
ಅವ್ರದ್ದೇನು ಕಮ್ಮಿ
ಫ್ರೆಂಡ್ಸ್, ಈಗ ನಾನು ನಮ್ಮಮ್ಮ ಹೂವು ಕಟ್ತಾ ಇದ್ದೀವಿ. ಈಗ ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಇವತ್ತು ಬರೀ ಐದು ಕೆ ಜಿ ಹೂವು ಕೊಟ್ಟವ್ರೆ, ಹತ್ತು ಗಂಟೆ ಅಷ್ಟೊತ್ತಿಗೆ ಹೂವು ಹೋಗ್ತವೆ. ಏನು ಅಂತಂದರೆ, ಯೂಟ್ಯೂಬಲ್ಲಿ ಇಬ್ಬರು ಮಧ್ಯೆ ಜಗಳ ನಡೀತಾ ಇದೆ. ಒಬ್ಬರು ಸೀರೆ, ಅವರು ಇಬ್ಬರು ಯೂಟ್ಯೂಬರೇ, ಒಬ್ಬರು ಸೀರೆ ಬಿಸ್ನೆಸ್ ಮಾಡ್ತಾರೆ, ಒಬ್ಬರು ಸೀರೆ ತೊಗೊಂಡಿರೋರವ್ರೆ. ಏನು ಅಂತಂದರೆ, ಅವರು ಯೂಟ್ಯೂಬರು ಸೀರೆ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರ ಹತ್ರ ಒಬ್ಬರು ಇನ್ನೊಬ್ಬರು ಯೂಟ್ಯೂಬರು ಸೀರೆ ತಗೊಂಡವ್ರೆ. ಅವ್ರು ಅವ್ರು ಅವರು ಸೀರೆ ತಗೊಂಡವ್ರಲ್ಲ, ಅದು ಲೆಂತು ಕಮ್ಮಿ ಐತೆ. ಅವರು ತಗೊಂಡ್ರೆ ಅಂಗಡೀಲಿ ತಗೊಂಡಿರೋ ಸೀರೆಗೂ ಅವ್ರ ಸೀರೆಗೂ ಅಳತೆ ಮಾಡಿ ತೋರಿಸೋರೆ ವಿಡಿಯೋದಲ್ಲಿ, ಯೂಟ್ಯೂಬಲ್ಲಿ ನೀವು ನೋಡಿರ್ಬೋದೇನೋ ಗೊತ್ತಿಲ್ಲ, ಅದು ನಾನು ಬಟ್ ನೋಡಿದೆ, ನಾನು ಒಮ್ಮೆ ನೋಡ್ದೆ. ಏನು ಅಂತಂದರೆ, ಅವ್ರದ್ದು ಸೀರೆ ಲೆಂತು, ಯೂಟ್ಯೂಬರು ಬಿಸ್ನೆಸ್ ಮಾಡ್ತಾರಲ್ಲ ಅವ್ರು ಕೊಟ್ಟಿರೋದು ಕಮ್ಮಿ ಐತೆ ಲೆಂತು, ಇವರು ಅಂಗಡೀಲಿ ತಗೊಂಡಿರೋದು ಉದ್ದಕ್ಕೆ ಅವರಿಗೆ ಚೆನ್ನಾಗೈತೆ. ಈಗ
ಲೆಂತು ಕಡಿಮೆ ಐತೆ, ಬಟ್ ಆದರೆ ಡ್ಯಾಮೇಜು ಆಗೈತೆ.
ಡ್ಯಾಮೇಜು ಆಗೈತೆ ಬ್ಲೌಸ್ ಕಡೆ. ಏನು ಅಂದರೆ ಬ್ಲೌಸು ಡ್ಯಾಮೇಜ್ ಆಗಿರೋ ಕಡೆ ಕಟ್ಟವ್ರೆ, ಗಂಟು ಹಾಕೋರೆ, ಅದನ್ನು ಅವ್ರು ಹಂಗೆ ತೋರಿಸಿದ್ರು. ಹಿಂಗೆ ಡ್ಯಾಮೇಜ್ ಆಗಿದೆಯಲ್ಲ ತಗೊಳ್ಳಿ ವಾಪಸ್ಸು ಅಂತಂದರೆ ಅವರು ಇಲ್ಲ, ಯಾ ಯಾವ ದುಡ್ಡು ಇಲ್ಲ ಏನೂ ಇಲ್ಲ ಅಂತ ಹೇಳೋರೆ. ಇವರು ಫೋನ್ ಮಾಡಿ ತ ಇವರು ಫೋನ್ ಮಾಡ್ತಾರೆ ತಿಂತಿದ್ರಲ್ಲ, ಅದಕ್ಕೆ ಅವರು ನಂಬರ್ ಬ್ಲ್ಯಾಕ್ ಲಿಸ್ಟ್ ಮಾಡಿಬಿಟ್ಟವ್ರೆ. ಯೂಟ್ಯೂಬರು ಬಿಸ್ನೆಸ್ ಮಾಡ್ತಿದ್ರಲ್ಲ ಅವರು. ತಿರ್ಗಾ ಆಮೇಲೆ ಇವ್ರು ಏನು ಮಾಡೋರೆ, ಯೂಟ್ಯೂಬ್ ಬರಲ್ಲ, ಯೂಟ್ಯೂಬಲ್ಲಿ ಹಾಕ್ಬಿಟ್ಟವ್ರೆ, ಇವ್ರು ಹಿಂಗೆ ಮಾಡ್ತಾರೆ ತಗೊಂಬೇಡ್ರಿ ಇವ್ರ ಹತ್ರ ಅಂತ. ತಿರ್ಗಾ ಆಮೇಲೆ ಈಗ ಅವ್ರ ಬಿಸ್ನೆಸ್ ಬಿಸ್ನೆಸ್ ಹಾಳಾಗೋಗ್ಬಿಡ್ತಲ್ಲ ಹಾಳಾಗೋಗುತ್ತಲ್ಲ, ಅದಕ್ಕೆ ಇವ್ರು ಏನು ಮಾಡೋರೆ, ಬ್ಲಾಕ್ ಲಿಸ್ಟ್ ಮಾಡಿದ ನಂಬರ್ನ ತೆಗೆದು ತಿರ್ಗಾ
ಯೂಟ್ಯೂಬಲ್ಲಿ ಹಾಕಿರೋದನ್ನ ಡಿಲೀಟ್ ಮಾಡಿರಿ ಅದು ವ್ಲಾಗ್ಸ್.
ಯೂಟ್ಯೂಬಲ್ಲಿ ಹಾಕಿರೋದನ್ನ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ, ನಮ್ಮ ಬಿಸ್ನೆಸ್ ಹಾಳಾಗೋಗುತ್ತೆ, ವ್ಯೂಸ್ ಆಗಿಬಿಡುತ್ತೆ, ಡಿಲೀಟ್ ಮಾಡಿ ಅಂತ ಹೇಳವ್ರೆ. ಅವ್ರದ್ದೇನೂ ತಪ್ಪಿಲ್ಲ ಅಲ್ವಾ, ಇವ್ರು ಹೇಳ್ದಾಗ ತೊಗೊಬೇಕಿತ್ತಲ್ವ ವಾಪಸ್ಸು. ಬಟ್ ಅದೇ ಇವ್ರು ತಗೊಂಡಿಲ್ಲ. ಬಟ್ ಆದರೆ ಇವರು ವಾಪಸ್ ತೊಗೊಬೇಕಿತ್ತು. ಅವರು ದುಡ್ಡು ಕಷ್ಟಪಟ್ಟು ದುಡ್ಡು ದುಡ್ದಿರೋ ದುಡ್ಡಲ್ವಾ, ಅವರು ಸೀರೆ ತೊಗೊಂಡಿರೋದು ಅವ್ರು ವಾಪಸ್ ತೊಗೊಬೇಕಿತ್ತು. ಬಟ್ ಆದರೆ ಅವ್ರು ವಾಪಸ್ ತೊಗೊಂಡಿಲ್ಲ, ನಂಬರೆಲ್ಲ ಬ್ಲ್ಯಾಕ್ ಲಿಸ್ಟ್ ಮಾಡಿಕೊಂಡವ್ರೆ. ಇವರು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕ್ಬಿಟ್ರಲ್ಲ, ಅದಕ್ಕೇ ನನ್ನ ಬಿಸ್ನೆಸ್ ಹಾಳಾಗೋಗ್ಬಿಡುತ್ತೆ, ಡಿಲೀಟ್ ಮಾಡು ಡಿಲೀಟ್ ಮಾಡು ಅಂತ ಹೇಳೋರೆ. ಇವ್ರದ್ದೇನು ತಪ್ಪಿಲ್ಲ ಅಲ್ವ, ಇವ್ರು ವಾಪಸ್ ತಗೋ ಅಂತ ಹೇಳ್ದಾಗ ತೊಗೊಬೇಕಿತ್ತು. ಬಟ್ ಆದ್ರೆ ಅವ್ರಿಗೆ ತಗೊಂಡಿಲ್ಲ. ಅದಕ್ಕೇ ಊರು ಕೆಟ್ಟ ಕೆಟ್ಟದಾಗಿ ಇವರು ಏನೂ ಬೈದಿಲ್ಲ. ತೊಗೊಂಡಿರೋರು ಸೀರೆ ತಗೊಂಡವ್ರಲ್ಲ, ಅವ್ರು ಏನೂ ಬೈದಿಲ್ಲ. ಯೂಟ್ಯೂಬಲ್ಲಿ ಹಾಕ್ಬಿಟ್ರಲ್ಲ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಇವರು ಕಚಡ ಯೂಟ್ಯೂಬರ್ ಅವಳು, ಅಂಥೋಳು ಇಂಥೋಳು, ಅವ್ರ ಬಟ್ಟೆ ನಾವು ಎಂಥ ಬಟ್ಟೆ ಹಾಕ್ತೀವೋ ನಮ್ಮಿಷ್ಟ.
ಅವ್ರ ಬಟ್ಟೆ ಬ್ರ್ಯಾಂಡೆಡ್ ಬಗ್ಗೆ
ಅವರು ಅವ್ರ ಸಾವ್ಕಾರರು ಅವರು ಚೆನ್ನಾಗಿರೋ ಬಟ್ಟೆ ಹಾಕ್ತಾರೆ, ನಾವು ಬಡವರು ನಾವು ಚೆನ್ನಾಗಿರೋ ಚೆನ್ನಾಗಿ ಚೆನ್ನಾಗಿ ಅವ್ರಿಗೂ ನಮ್ಮದು ಬಟ್ಟೆ ಏನು ಅಂತಲೇ ಚೂರು ಚೂರು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ನಾವು ಹಾಕೋದು ಬಟ್ಟೆನ ಅವರು ಹಾಕೋದು ಬಟ್ಟೆ ತಾನೇ. ತಿರ್ಗಾ ಅವರು ಮಕ್ಳ ಬಗ್ಗೆ ಮಾತಾಡೋರೆ, ಅವ್ರ ಬಟ್ಟೆ ನೀನು ನಾನು ಇಕ್ಕೊಳೋ ಕ್ವಾಲಿಟಿ ಬಟ್ಟೆ ನೀನು ಇಕ್ಕೊಂತೀಯ ಅಂತೆಲ್ಲ ಮಾತಾಡೋರೆ. ಬಟ್ ಆದರೆ ಅವ್ರು ತಪ್ಪು, ಇದನ್ನೆಲ್ಲ ಮಾತಾಡಬಾರ್ದಿತ್ತು. ಅವ್ರದ್ದು ಎಷ್ಟಾಯ್ತೋ ಅಷ್ಟು ಸೀರೆ ತೊಗೊಂಡವ್ರೆ, ಅದು ಡ್ಯಾಮೇಜ್ ಆಗಿದೆ ವಾಪಸ್ ತೊಗೊಬೇಕು ಅನ್ನೋದು ಅವರಲ್ಲಿ ಇರಬೇಕಿತ್ತು. ಬಟ್ ಆದರೆ ಅವ್ರು ವಾಪಸ್ ತೊಗೊಂಡಿಲ್ಲ. ಅದರಲ್ಲೂ ಅವ್ರ ಗಂಡ ಆಡ್ತಾರೆ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅಂತಂದರೆ ಒಂಚೂರಾದರೂ ಮರ್ಯಾದೆ ಇರಬೇಕು ಹೆಣ್ಮಕ್ಳಿಗೆ. ಅಂಥೋಳು ಇಂಥೋಳು ಅನ್ನೋದೆಲ್ಲ ಅಲ್ಲ, ಒಂಚೂರಾದರೂ ಮರ್ಯಾದೆ ಕೊಡಬೇಕು ಹೆಣ್ಮಕ್ಳು ಅಂದರೆ. ಅದೇ ಬೇರೆ ಗಂಡ್ಮಕ್ಳು ಬಂದು ನಿನ್ನ ಹೆಂಡ್ತಿನ ಬೈದರೆ ಹಿಂಗೆ ಇದು ಮಾಡ್ತೀರಾ? ಈಗ ನಾನು ಬೇರೆ ಗಂಡ್ಮಕ್ಳು ಬಂದು ನಿನ್ನ ಹೆಂಡ್ತಿನ ಅಂಥೋಳು ಇಂಥೋಳು ಅಂತಂದರೆ ನೀವು ಕೇಳ್ತೀರಾ, ಬೈತೀರಾ ತಾನೇ? ಹಂಗೇನೆ ಅವರು ತಾನೇ. ಹಂಗೆಲ್ಲ ಆಗಿ ಯೂಟ್ಯೂಬರಲ್ಲಿ ಮಕ್ಕಳು ವಿಷಯ ಎತ್ತಿದ್ದಾರೆ. ಹಿಂಗೆ ಈಗ ಇವ್ರು ವೀಡಿಯೋ ಮಾಡಿ ಹಿಂಗೆ ಬೈತಾರೆ ಅಂತ ಅವ್ರು ವೀಡಿಯೋ ಮಾಡಾಕೋದು, ಅವ್ರು ಹಿಂಗೆ ಬೈತಾರೆ ಅಂತ ಇವ್ರು ವೀಡಿಯೋ ಮಾಡಾಕೋದು.
ಎಲ್ಲರೂ ಏನಕ್ಕೆ ಗೊತ್ತಾ ಹಾಕೋದು?
ಎಲ್ಲರೂ ಈಗ ಏನು ಮಾಡ್ತಿದ್ದಾರೆ ಅಂತಂದರೆ ವ್ಲಾಗು ಅವ್ರದ್ದು ಇವ್ರದ್ದು ನೋಡ್ಬಿಟ್ಟು ಇವ್ರು ಹಿಂಗೆ ಯೂಟ್ಯೂಬರ್ ಹಿಂಗೆ ಮಾಡ್ತಿದ್ದಾರೆ, ಇವ್ರು ಈ ಥರ ಮಾತಾಡ್ತಿದ್ದಾರೆ ಅಂತ ವ್ಯೂಸ್ ತಗೊಳಕ್ಕೋ.
ವ್ಯೂಸಿಗೋಸ್ಕರ.
ಬಟ್ ಅವ್ರಿಗೆ ವ್ಯೂಸ್ ಬರುತ್ತಾ ಬ್ಯಾ ಬಿಟ್ಟಾಕಿ, ಅದು ವ್ಯೂಸ್ ಬರಲಿ ಬಿಡಲಿ. ಬಟ್ ಆದರೆ ಎಲ್ಲರೂ ವೀಡಿಯೋ ಮಾಡಿ ಹಾಕ್ತಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರು ತಪ್ಪಿದೆ ಬಿಸ್ನೆಸ್ ಮಾಡೋರ್ದು. ಈಗ ನಾನು ವೀಡಿಯೋ ಮಾಡ್ತಿದ್ದೀನಿ, ಏನಕ್ಕೆ ಅವ್ರದ್ದು ತಪ್ಪಿದೆ ವೀಡಿಯೋ ಬಿಸ್ನೆಸ್ ಮಾಡೋರ್ದು. ಅಂಥೋಳು ಅಂತ ಕೆಟ್ಟ ಕೆಟ್ಟದಾಗಿ ಕಿತ್ತೋದೋಳು ಅಂತೆಲ್ಲ ಬೈರೆ ಯಾರು ಕೇಳ್ತಾರೆ ಅಂತ ಈ ಥರ ಎಲ್ಲ ಬೈದವ್ರೆ. ಬಟ್ ಅವ್ರದ್ದೇ ಬಿಸ್ನೆಸ್ ಅವರೇ ತಪ್ಪು, ಅವ್ರು ವಾಪಸ್ ತೊಗೊಬೇಕಿತ್ತು.
ಈಗ ತಗೊಂಡಿರ್ಬೇಕೋ ತಗೊಂಡಿರ್ಬೇಕು ತಗೊಂಡಿರ್
ಈಗ ತೊಗೊಂಡವರು ತೊಗೊಂಡಿಲ್ವೋ ಗೊತ್ತಿಲ್ಲ, ಅವರು ವೀಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ. ಈಗ ತಾನೇ ಅವ್ರು ವೀಡಿಯೋ ನೋಡ್ಬಿಟ್ಟೆ ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಹೆಂಗೋ ಇವತ್ತೊಂದು ವೀಡಿಯೋ ಒಂಚೂರು ಲೆಂತ್ ಆಗಲಿ ಅಂತ. ಹೇಳಮ್ಮ ನೀನೇನಾದರೂ,
ಇಷ್ಟೇ ಗೈಸ್ ಇವತ್ತಿನ ಡೇ ವ್ಲಾಗ್ ಅಂತ ಹೇಳಿ.
ಏ ಬೇರೆದೇನಾದರೂ ಹೇಳು. ನೋಡಿ ಫ್ರೆಂಡ್ಸ್, ಆಲೆ ಎಂಡ್ ಮಾಡೋಕೆ ನೋಡ್ತಾವಲ್ಲ ನಮ್ಮಮ್ಮ.
ಸಾಕು, ಜಾಸ್ತಿ ಮಾತಾಡಬಾರ್ದು, ಎಳಿಯಂಗಾಗುತ್ತೆ.
ಫ್ರೆಂಡ್ಸ್, ಅವ್ರದ್ದೇ ತಪ್ಪು ಅಲ್ವಾ, ತೊಗೊಬೇಕಿತ್ತು ಸೀರೆ ವಾಪಸ್ನ.
ಯಾರು ತಪ್ಪು ಯಾರು ಸರಿ ಅಂತ
ಯಾರು ತಪ್ಪು ಯಾರು ಸರಿ ಅಂತ ನನಗೂ ಕಮೆಂಟ್ ಮಾಡಿ. ಬೇರೆ ಯೂಟ್ಯೂಬ್ ಚಾನಲೆಲ್ಲ ಹೋಗಿ ಕಮೆಂಟ್ ಮಾಡಿದ್ದೀರಾ, ಬಟ್ ನನ್ನ ಯೂಟ್ಯೂಬ್ ಚಾನಲಲ್ಲೂ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಜನ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಅಲ್ಲಿ ನಮ್ಮ ಅಮ್ಮ ಎಷ್ಟು ಜೋರಾಗಿ ಕೈ ಆಡಿಸ್ತವ್ರೆ ಅಂತ. ಮತ್ತು ಐದು ಕೆ ಜಿ ಹೂವು ಅಲ್ವಾ, ಬೇಗ ಕಟ್ ಮಾಡ್ಕೊಳೋಣ ಅಂತ. ರಾತ್ರಿ ಹೂವು ಕಟ್ಟಿದ್ದು ಎರಡು ಗಂಟೆ ಆಯಿತು. ಇಲ್ಲೊಂದು ಭಯಾನಕ ದೃಶ್ಯ ಎದುರಿಸ್ತವ್ರೆ, ಅದಕ್ಕೆ ಸುಮ್ಮನಿದ್ದೀವಿ. ಹೂವು ಕೊಟ್ಟು ಬರೋಕೆ ಹೋಗ್ತಿಲ್ಲ, ಬೆಳಗಿನ ಜಾವಕ್ಕೆ ಎದ್ದು ಹೂವು ಕೊಟ್ಟು ಬರೋಕೆ ಹೋಗ್ತಿದ್ದೀವಿ. ಇನ್ನೊಂದೇನು ಅಂತಂದರೆ, ವಿಡಿಯೋ ಏನಕ್ಕೆ ಡಿಲೀಟ್ ಮಾಡಿದ್ದು ಅಂತಂದರೆ, ಯಾರ್ಯಾರೋ ಏನೇನೋ ಅಂದರು ಡಿಲೀಟ್ ಮಾಡು ಏನಕ್ಕೆ ಏನಕ್ಕೆ ಅಂತ, ಅದಕ್ಕೆ ಡಿಲೀಟ್ ಮಾಡಿರೋದು. ಅದಕ್ಕೆ ಡಿಲೀಟ್ ಮಾಡಿಬಿಟ್ಟು ಸುಮ್ಮನೆ ನನ್ನ ವ್ಲಾಗ್ ನಾನು ಹೆಂಗೆ ಮಾಡ್ತೀನಿ ಹೇಳ್ಬೇಕೋ ಹೇಳ್ಬಾರ್ದು ಅಂತ ನನಗೆ ಗೊತ್ತಾಗಲಿಲ್ಲ.
ಹೇಳ್ಬೇಕೋ ಹೇಳ್ಬಾರ್ದು ಅಂತ ಗೊತ್ತಿಲ್ಲ.
ಬಟ್ ಹೇಳಾದ್ಮೇಲೆ ಅವ್ರು ಹೇಳಿದ್ರಲ್ಲ, ಮಾಡಬೇಡ ನೀನು ಏನು ಕೇಳಿದೆ ಅಂತಂದ್ರಲ್ಲ, ಅದಕ್ಕೆ ಬೇಡ ಫ್ರೆಂಡ್ಸ್. ನಾನು ಶಾರ್ಟ್ಸಲ್ಲಿ ಡಿಲೀಟ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಮಾಡಿದ್ದು ಎಲ್ಲ ಫುಲ್ ಡಿಲೀಟ್ ಮಾಡಿದ್ದೀನಿ. ಶಾರ್ಟ್ಸಲ್ಲಿ ಅಣ್ಣನ ಜೊತೆ ಫಸ್ಟ್ ಮಾಡಿದ ರೀಲ್ಸ್ ಮಾತ್ರ ಅದರಲ್ಲಿದೆ. ಅದಕ್ಕೆ ನನಗೆ ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಆದರೆ ಅದು ನಮ್ಮ ಅಮ್ಮನೂ ನನಗೆ ಹೇಳಲಿಲ್ಲ. ಆ ಅಣ್ಣನ ಜೊತೆ ಇದ್ದಿದ್ದು ಒಂಚೂರು ಆ ಅಣ್ಣ ರೆಡಿಯಾಗಿ ಬಂದರೆ ಸಾಕು, ನಾನು ರೀಲ್ಸ್ ಮಾಡೋಕ್ಕೆ ಓಡೋಗ್ತಿದ್ದೆವಲ್ಲ, ಬಾ ರೀಲ್ಸ್ ಮಾಡೋಣ ಅಂತ ಅನ್ನೋ ಒಂದು ಇದರಿಂದ ನಾನು ವೀಡಿಯೋ ಮಾಡಿದೆ. ಹಾಂ ಬಂದೆ, ಬರ್ತೀನಿ ಫ್ರೆಂಡ್ಸ್, ಹೂವು ಕೊಟ್ಟು ಬರ್ತೀನಿ ಫ್ರೆಂಡ್ಸ್. ಆದರೆ ಅದ್ರ ಬಗ್ಗೆ ನನಗೆ ವೀಡಿಯೋ ಮಾಡಬೇಕು ಮಾಡಬಾರ್ದು ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಬಂದು ಅಂಜು ಅಣ್ಣ ಡಿಲೀಟ್ ಮಾಡುವುದು ಬೇಡ ಅಂತಂದರು. ಡಿಲೀಟ್ ಮಾಡಿದೆ. ಆಮೇಲೆ ಆಂಟಿನೂ ಫೋನ್ ಮಾಡಿ ಹೇಳಿದ್ರು ಬೇಡ ಡಿಲೀಟ್ ಮಾಡು ಅಂತ. ಡಿಲೀಟ್ ಮಾಡಿದ್ದೀನಿ
ಹ್ಞೂ ಕಣ್ರಮ್ಮ. ಅನಾ
ಫ್ರೆಂಡ್ಸ್. ಲಕ್ಷ್ಮ ಆಂಟಿ ಬಂದವರು, ಅದಕ್ಕೆ ವೀಡಿಯೋ ಕಟ್ ಮಾಡಿದೆ. ಅವರು ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್ ಮಾಡಬೇಕೋ ಮಾಡಬಾರ್ದು ಅಂತ.
ಅಯ್ಯೋ, ನಮಗೆ ಏನು ಗೊತ್ತಾ, ಬೇರೆಯವ್ರ ಸುದ್ದಿ ಕಟ್ಕೊಂಡು ಏನಾಗಬೇಕಾಗೈತೆ, ನಾವು ಬದುಕಬೇಕಷ್ಟೇ.
ಅಷ್ಟೇ ಗೈಸ್,
ಬೇರೆಯವ್ರು ಕಟ್ಕೊಂಡು ಏನಾಗಬೇಕಾಗೈತೆ, ನಮ್ಮದು ನಾವು ನೋಡ್ಕೊಳಣ. ಬೇರೆಯವ್ರ ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗೈತೆ, ನಾವೇನೋ ಎಲ್ಲ ನಮ್ಮ ನಮ್ಮೋರು ತಮ್ಮೋರು ಅಂತ ನಾವು ಅನ್ಕೊಂಡು.
ನಮ್ಮವರು ತಮ್ಮೋರು ಅಂತ ನಾವು ವೀಡಿಯೋ ಮಾಡ್ದೋ. ಬಟ್ ಆದರೆ ಅವರು ಡಿಲೀಟ್ ಮಾಡುವ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಂದರು, ಅದಕ್ಕೆ ಡಿಲೀಟ್ ಮಾಡ್ದೋ. ನಾನು ಏನು ಒಂದಕ್ಕೆ ವೀಡಿಯೋ ಮಾಡಿದೆ ಅಂತಂದರೆ, ಆ ಅಣ್ಣ ನನ್ನ ಫಸ್ಟ್ ಆ ಅಣ್ಣನ ಜೊತೆನೇ ತಾನೇ ರೀಲ್ಸ್ ಮಾಡಿದ್ದು. ಹೋಗಿ ಕರೆದಾಗೆಲ್ಲ ರೆಡಿ ಆದಾಗೆಲ್ಲ ಬಾರಣ್ಣ ರೀಲ್ಸ್ ಮಾಡೋಣ ಅಂದರೆ ಬರೋದು ಗೈಸ್. ಅದಕ್ಕೆ ನಾನು ವೀಡಿಯೋ ಮಾಡಿದೆ. ಈಗ ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಯಾರಾದರೂ ಒಬ್ಬರಾದರೂ ಕೇಳ್ತೀರ ತಾನೇ ಏನಾಯಿತು ಅಂತ, ಅದಕ್ಕೆ ನಾನು ವೀಡಿಯೋ ಮಾಡಾಕ್ತೆ. ಬಟ್ ಅದು ಅವ್ರು ಆ ಥರ ಎಲ್ಲ ತಿಳ್ಕೊತಾರೆ ಅಂತ ನನ್ನ ಮಕ್ಕಳೇ ನನಗೆ ಗೊತ್ತಿರಲಿಲ್ಲ. ಅವ್ರು ಹಂಗೆಲ್ಲ ಡಿಲೀಟ್ ಮಾಡು ಅಂತಂದರು. ಅದಕ್ಕೆ ಅವರು ಬೇಡ, ಅವ್ರ ಸವಾಸನೂ ಬೇಡ ಅಂತ ಡಿಲೀಟ್ ಮಾಡಿ ಇಟ್ಟಿದ್ದೀನಿ. ಕಿವಿ ಕೇಳ್ದಂಗೆ ಒಂಥರ ಏನೇನೋ ಅಂದವ್ರೆ, ಕೇಳು ಅನ್ ಹೇಳೋರ್ ಮುಂದೆ ಒಂಥರ ಹೇಳಿ ಕಳ್ಸವ್ರೆ. ಬಟ್ ಅದ್ರ ಹಿಂದೆಗಡೆ ಎಲ್ಲ ಮನೆ ಹತ್ರ ಕುತ್ಕೊಂಡು ಬೈಕೊಂಡವ್ರೆ, ಅದು ನಮ್ಮ ಕಿವಿಗೆ ಬಿತ್ತು. ಅದಕ್ಕೆ ಯಾರ ಸವಾಸನೂ ಬೇಡ ಏನು ಬೇಡ ಅಂತ ನಮ್ಮ ಪಾಡಿಗೆ ನನ್ನ ದಿನ ನಾನು ಏನು ವ್ಲಾಗ್ ಮಾಡ್ತೀನೋ ಅದನ್ನು ಮಾಡ್ಕೊಂಡು ಹೋಗ್ತೀನಿ ಸಾಕು. ಒಂದು ಹತ್ತು ಜನ ನನ್ನ ಗುರುತಿಸಿ ಒಂದು ವೀಡಿಯೋ ನೋಡ್ತೀರಾ ಸಾಕು ನನಗಷ್ಟೇ.
ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಒಂದು ಚೂರಾದರೂ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye. Please ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. ಹೇಳಮ್ಮ ಸಪೋರ್ಟ್ ಮಾಡು ಅಂತ.
ನೀನೇ ಹೇಳಿದ್ಯಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಹೂವು ಕೊಡ್ತಾರೆ. ಟಾಟಾ ಬಾಯ್ ಬಾಯ್. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ನಾಳೆ ವ್ಲಾಗ್ ಏನು ಅಂತಂದರೆ ಅಜ್ಜಿ ಮನೆಗೆ ಹೋಗ್ತೀವಿ, ಹುಳಿ ತೋಟಕ್ಕೆ ಹೋಗ್ತೀವಿ ಅಜ್ಜಿ ಮನೆಗೆ.
ಬಾಯ್ ಬಾಯ್.
ಅಜ್ಜಿ ಬಾ ಅಂತ ಕರೆದವ್ರೆ. ಹನ್ನೆರಡುವರೆಗೆ ಹೋಗಿ ಹೂವು ಬರೋಷ್ಟೊತ್ತಿಗೆ ವಾಪಸ್ ಬರೋದು. ನಾಳೆ ಅಜ್ಜಿ ಮನೆ ವ್ಲಾಗ್ ಬರುತ್ತೆ, ನೋಡ್ತಾರೆ, ಕಾಯ್ತಾರೆ. Love you all, bye bye.